ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೆಂಗದಿರಿ? ಆರಾಮದಿರಲ್ರಿ? ಇವತ್ತಿನ ಈ ವಿಡಿಯೋದಾಗ ನಾವು ನಮ್ಮ ಉತ್ತರ ಕರ್ನಾಟಕದ ಕಡೆ ತುಂಬಿದ ಎಣ್ಗಾಯಿ ಅಂದ್ರೆ ಮುಳುಗಾಯಿ ಎಣ್ಗಾಯಿ, ಅದು ಕೆಂಪು ಕಲರ್ ಹೆಂಗೆ ಮಾಡ್ತೀವಿ, ಕೆಂಪು ಕಲರಿಂದ ತುಂಬಿದ ಮುಳುಗಾಯಿ ಎಣ್ಗಾಯಿ ಹೆಂಗೆ ಮಾಡ್ತೀವಿ ಅನ್ನೋದನ್ನು ಈ ವಿಡಿಯೋದಾಗ ನೋಡೋಣ ಬರ್ರಿ. ಹಾಗಾದ್ರೆ ಯಾಕೆ ತಡ, ಅದಕ್ಕೆ ಏನೇನು ನಾವು ತುಂಬಾಕೆ ಏನೇನು ಮಸಾಲೆ ಅಣಿ ಮಾಡ್ಕೊತೇವಲ್ಲ ಅದನ್ನು ನೋಡೋಣ ಬರ್ರಿ. ಫಸ್ಟಿಗೆ ಒಂದು ಮುಟ್ಗಿಯಷ್ಟು ಗುರಳ್ ಪುಡಿನ ಹಾಕೋರಿ. ಆಮೇಲೆ ಅದಕ್ಕೊಂದು ಸ್ವಲ್ಪ ಅರಿಶಿನ ಪುಡಿ ಹಾಕೋರಿ. ಆಮೇಲೆ ನಾವಿಲ್ಲಿ ಹಸಿಮೆಣ್ಸಿನ್ಕಾಯಿ ಬಳಸಾತಿಲ್ಲ, ಹಾಗಾಗಿ ಖಾರದ ಪುಡಿನ ಹಾಕೋರಿ. ಆಮೇಲೆ ಹುಳಿ ಆಗಿರೋದ್ರಿಂದ ಸ್ವಲ್ಪ ಸಿಹಿನೂ ಇದಿರಲಿ ಅಂಥೇಳಿ ಸ್ವಲ್ಪ ಸಕ್ಕರೆ ಹಾಕೋರಿ, ಸ್ವಲ್ಪ ಉಪ್ಪು ಹಾಕೋರಿ. ಆಮೇಲೆ ಒಂದೆರಡು ಸ್ಪೂನಷ್ಟು ಗ್ರೇವಿ ಆಗಾಕ ಎರಡು ಸ್ಪೂನಷ್ಟು ಪುಟಾಣಿ ಹಿಟ್ಟಾದರೂ ಹಾಕ್ಕೋಬೋದು, ಇಲ್ಲಾಂದ್ರೆ ಜೋಳದ ಹಿಟ್ಟು ಕೂಡ ಹಾಕಿ ಅದನ್ನು ಡ್ರೈ ಮಿಕ್ಸ್ಚರ್ನ ಕಲಸ್ಕೊರಿ, ಎಲ್ಲ ಮಿಕ್ಸ್ ಮಾಡ್ಕೊರಿ. ಆಮೇಲೆ ಅದಕ್ಕೊಂದು ಸ್ವಲ್ಪ ಒಳ್ಳೆಣ್ಣೆ ಹಾಕಿ ಅದನ್ನು ನಾವು ತುಂಬಾಕೆ ಹೆಂಗೆ ಮುಳುಗಾಯಿ ಒಳಗೆ ತುಂಬ್ತೇವಲ್ರಿ, ಹಂಗೆ ಆ ಹದಕ್ಕೆ ಅದನ್ನು ಕಲಸ್ಕೊರಿ. ನೀರು ಒಟ್ಟು ಆ್ಯಡ್ ಮಾಡಕ್ಕೆ ಹೋಗ್ಬ್ಯಾಡ್ರಿ. ಕಲಸ್ಕೊಂಡು ಒಂದು ಸೈಡಿಗೆ ಇಟ್ಕೊರಿ. ಈಗ ನಾವು ಮುಳುಗಾಯಿನ ಹೆಚ್ಕೊಳ್ಳೋಣ ಬರ್ರಿ. ಮುಳುಗಾಯಿನ ಹೋಳು ಮಾಡೋದಿಲ್ರಿ, ನಾಲ್ಕು ಭಾಗ ಅಷ್ಟೇ ಮಾಡೋದು. ಮುಳುಗಾಯಿ ಏನಪ್ಪ ಹೆಚ್ಚತ್ಲೆ ಕರ್ಗಕ್ಕವು ಅಂದ್ರೆ ಏನು ಮಾಡ್ಬೇಕಂದ್ರೆ ಅವನ್ನ ಹೆಚ್ಚತ್ಲೆ ಉಪ್ಪಿನ ನೀರೊಳಗೆ ಹಾಕ್ಬೇಕ್ರಿ. ಕಲರ್ ಏನು ಬೇಡಾಗಲ್ಲ. ಒಂದು ಸ್ವಲ್ಪ ಉಪ್ಪು ಹಾಕಿ ಅದಕ್ಕೆ ನೀರು ನೀರು ಹಾಕಿ ಅದ್ರಾಗ ಮುಳುಗಾಯಿನ ಹೆಚ್ಚಿ ಹಾಕಿರಿ, ಅದು ಕಲರ್ ಹೋಗಂಗಿಲ್ಲ. ನೋಡಿರಿ, ಈ ಥರ ನಾಲ್ಕು ಭಾಗ ಮಾಡಿ ನೀರೊಳಗೆ ಹಾಕಿ ಇಟ್ಕೋರಿ. ಈಗ ನಮ್ಮದು ಮಶಾ ಮಸಾಲೆನೂ ರೆಡಿ ಆಗೈತಿ. ಈ ಕಡೆ ಮುಳುಗಾಯಿನೂ ಹೆಚ್ಚಿಟ್ಕೊಂಡೇವಲ್ರಿ. ಈಗೇನಿಲ್ಲ, ಒಗ್ಗರಣೆ ಹಾಕೋದಷ್ಟೇ ರೀ. ನೋಡಿರಿ, ಈ ಥರ ನಾಲ್ಕು ಭಾಗ ಮಾಡಿ ಇಟ್ಕೋರಿ. ಒಗ್ಗರಣೆಗೆ ಏನೇನು ಬೇಕಂದ್ರೆ ಒಂದು ದೊಡ್ಡ ಸೈಜಿಂದ ಉಳ್ಳಾಗಡ್ಡಿ, ಆಮೇಲೆ ಆಮೇಲೆ ಟಮೋಟ, ಆಮೇಲೆ ನಮ್ಗೆ ಹುಳಿ ಬೇಕಲ್ರಿ, ಹುಣಸೆಹಣ್ಣಿನ ಹುಳಿ, ಹಾಗಾಗಿ ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಳಿನ ನೆನೆ ಇಟ್ಕೊರಿ, ಹುಣಸೆಹಣ್ಣ ನೆನೆ ಇಟ್ಕೊರಿ. ಈಗ ಒಂದು ಪಾತ್ರೆಗೆ ಏನು ಮಾಡ್ತೀವಿ, ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕೋರಿ. ಎಣ್ಣೆ ಹಾಕ್ಕೊಂಡು ಅದಕ್ಕೊಂದು ಸ್ವಲ್ಪ ಜೀರಿಗೆ ಸಾಸಿವೆ ಹಾಕೋರಿ, ಚಟಪಟ ಅನ್ನಲಿ. ಈಗ ಹೆಚ್ಚಿದಂಥ ಉಳ್ಳಾಗಡ್ಡಿನ ಆ ಪಾತ್ರೆಗೆ ಹಾಕೋರಿ. ಅದು ಚಂದಾಗ ಫ್ರೈ ಆದಮೇಲೆ ನೆಕ್ಸ್ಟ್ ಟಮೋಟ ಏನಿರ್ತೈತಲ್ಲ ಅದನ್ನು ಆ ಒಗ್ಗರಣೆಗೆ ಹಾಕೋರಿ. ನೋಡಿರಿ, ನಾವೀಗೇನು ಮುಳುಗಾಯಿನ ಹೆಚ್ಚಿಟ್ಕೊಂಡಿರ್ತೇವಲ್ಲ ಅವನ್ನ ನಾಲ್ಕು ಭಾಗ ಮಾಡಿ ಆ ಮಸಾಲೆಯನ್ನು ಎಣ್ಣೆ ಹಾಕ್ಕೊಂಡು ಕಲಸಿಟ್ಕೊಂಡಿರ್ತೇವಲ್ಲ ಅದನ್ನು ಮುಳುಗಾಯೊಳಗೆ ಈ ರೀತಿ ತುಂಬಬೇಕ್ರಿ. ತುಂಬಿ ಆ ಒಗ್ಗರಣೆಯೊಳಗೆ ಹಾಕ್ರಿ.
ಇದನ್ನು ಬೇಗ ಕೂಡ ಮಾಡ್ಕೋಬೋದ್ರಿ. ಮೆಣಸಿನ್ಕಾಯಿ ಇಲ್ದನ, ಈಗ ಒಬ್ಬೊಬ್ಬರು ಮೆಣಸಿನ್ಕಾಯಿ ತಿನ್ನೋದಿಲ್ಲ, ಆದರೂ ಮುಳಗಾಯಿ ಎಣ್ಗಾಯಿ ತಿನ್ಬೇಕಂದ್ರೆ ಈ ರೀತಿಯಾಗಿ ಮಾಡ್ಕೊರಿ. ಈಗ ನೋಡಿರಿ, ಎಲ್ಲವನ್ನು ಈ ರೀತಿ ತುಂಬಿ ಒಗ್ಗರಣೆಗೆ ಹಾಕ್ಕೊಂಡು ಚೆಂದಾಗ ಕಲಸ್ಕೋಬೇಕು. ನಾವೀಗಾಗಲೇ ಗ್ರೇವಿ ಆಗ್ಬೇಕಂತೇಳಿ ಹಿಟ್ಟು ಹಾಕಿರ್ತೇವೆ, ಹಿಟ್ಟು ಹಾಕೋ ಅವಶ್ಯಕತೆ ಇಲ್ಲ. ಆಮೇಲೆ ಹುಣಸೆ ಹುಳಿನ ಅದಕ್ಕೆ ಹಿಂಡ್ರಿ. ನಾವೆಲ್ಲ ಉಪ್ಪು ಖಾರ ಅರಿಶಿನ ಪುಡಿ ಅದ್ರಾಗ ಹಾಕಿರ್ತೇವಲ್ಲ, ಗ್ರೇವಿ ಹಾಕಿ ಒಂದು ಸ್ವಲ್ಪ ನೀರು ಹಾಕಿ ಚೆಂದಾಗ ಬಾಯಿ ಮುಚ್ಚಿ ಕುದಿಯಾಕ್ಬಿಡ್ರಿ. ಅದು ಕುದ್ದ ನಂತರ ಒಂದು ಸ್ವಲ್ಪ ಉಪ್ಪು ಕರೆಕ್ಟ್ ಐತೋ ಇಲ್ಲೋ ಟೇಸ್ಟ್ ಮಾಡಿ, ಉಪ್ಪು ಖಾರ ಕರೆಕ್ಟ್ ಐತೆ. ನಿಮಗೇನಾರ ಒಂದು ಸ್ವಲ್ಪ ಕಮ್ಮಿ ಅನ್ನಿಸ್ತಂದ್ರೆ ಮತ್ತು ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಕಿ ಚೆಂದಾಗ ಕುದಿಯಾಕ್ಬಿಡ್ರಿ. ನೋಡಿರಿ, ಮೆತ್ತಗೆ ಬೆಂದಗ ಬೆಂದ್ವು ಅಂದ್ರೆ ಮುಳಗಾಯಿ ಮಸ್ತ್ ಆಕೈತ್ರಿ ಟೇಸ್ಟ್. ಬಿಸಿ ಜೋಳದ ರೊಟ್ಟಿ ಜೊತೆಗಂತೂ ಭಾರಿ ಟೇಸ್ಟ್ ಆಕೈತಿ. ನಮ್ಮ ಉತ್ತರ ಕರ್ನಾಟಕದ ಕಡೆ ಮುಳಗಾಯಿ ಎಣ್ಗಾಯಿ ಅಂದ್ರೆ ಭಾಳ ಫೇಮಸ್. ಈ ವಿಡಿಯೋ ನಿಮಗೆ ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you.